ಇಂಪನ ಸರಿಗಮಪಾಗಿ ಆಡಿಷನ್ ಕೊಡೋಕ್ಕೆ ಸಾಂಗ್ ಪ್ರಾಕ್ಟೀಸ್ ಮಾಡ್ತಾಳೆ. ಕನ್ನಡ ಸಾಂಗ್ ಹಾಡು ಅಂದ್ರೆ ಯಾವ್ದಾವ್ದೋ ಲ್ಯಾಂಗ್ವೇಜ್ ಸಾಂಗ್ ಆಡ್ತಾಳೆ.
ಎನ್ನ ಎಂಗಾಡಿ ತೋಳಚ ಏಡಿ.
ಊರಲ್ಲೆಲ್ಲ ಬರೀ ಕುಡ್ಕ ಕುಡ್ಕ ಅಂತ.
ನೋಡಿ ಇಲ್ಲಿ ಅಣ್ಣ ಫ್ರೀ ಫೈರ್ ಫ್ರೀ ಫೈರ್ ಆಡೋದ್ರಲ್ಲಿ ಹುಚ್ಚಾಗ್ಬಿಟ್ಟವನೆ ಈಗಂತೂ.
ಇವ್ರ ಕಾಲೇಜಲ್ಲಿ ಏನೋ ಕೇಳ್ತೀರ ಅಂತೆ ಹೇಳಿ ಈಗ.
ಏನೋ?
ಹೇಳೀಗ, ಅದು ಯಾರೋ ಕೇಳ್ತಿದ್ರು ಅಂದಲ್ಲ.
ಆ ಮಧುವಣ್ಣನ ತಂಗಿನ ನೀವು ಅಂತ.
ಇಂಪನ ಸರಿಗಮಪಾಗಿ ಆಡಿಷನ್ ಕೊಡೋಕ್ಕೆ ಸಾಂಗ್ ಪ್ರಾಕ್ಟೀಸ್ ಮಾಡ್ತಾಳೆ. ಕನ್ನಡ ಸಾಂಗ್ ಹಾಡು ಅಂದ್ರೆ ಯಾವ್ದಾವ್ದೋ ಲ್ಯಾಂಗ್ವೇಜ್ ಸಾಂಗ್ ಆಡ್ತಾಳೆ. ಅವಳು ಹೇಳೋದು ಅರ್ಥ ಐತೆ ಅಲ್ಲ, ಹಾಕ್ತೀನಿ ನೋಡಿ. ಅವಳು ಹೇಳೋದು ಅರ್ಥ ಐತೆ ಐತೆ ಅಂತ ಆಮೇಲೆ ಕನ್ನಡ ಸಾಂಗ್ ಆಡಿಸ್ತೀನಿ ನೋಡಿ.
ಮಮ್ಮಿ, ಯಾವ್ದು ಗೊತ್ತಾ ಮಮ್ಮಿ? ಅಯ್ಯೋ ಸುಮ್ನೆ.
ಗೈಸ್.
ಸಾಂಗ್ ಹಾಡ್ತಾ ಇದೀನಿ.
ನಿಮ್ಮ ಮಗ ಗೈಸ್, ಇಂಪನಿಗಿಂತ ಅವ್ರ ಮಮ್ಮಿನೇ ಚೆನ್ನಾಗಿದೆಯಲ್ಲ ಗೈಸ್.
ಎನ್ನ ಎಂಗಾಡಿ ತೋಳಚ ಏಡಿ ನಾನು ಮುಡಿ ಕುರೆ ಏಡಿ.
ನಿನ್ಗಿಂತ ಕಾಗಿನ ಎಷ್ಟು ಚೆನ್ನಾಗಿ ಕಿರಿಸ್ತದೆ. ವಾ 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 ವಾ.
ಕನವರಿಕೆ.
ಏ, ಆ ರಾತ್ರಿ ಟೈಮ್ ಆನೆ ಬರ್ತದಲ್ಲ, ಮುಂದಕ್ಕೆ ಹೊರ್ಟೋಗ್ತದೆ.
ಕನವರಿಕೆಯ ಕಾರಣ ನೀನೆ, ಕಣ್ತೆರೆಯಲು ಪ್ರೇರಣೆ ನೀನೆ, ನನ್ನ ಸಿರಾಯೇರು ಪೇರು ನೀನೆ.
ಅಲ್ಲಿ ಮಳೆ ಬರಂಗೈತದೆ, ಇವ್ರು ರೆಡಿ ಮಾಡೋದು ಬಿಟ್ಬಿಟ್ಟು ಹಾಡ್ ಹೇಳ್ಕೊಂಡು ಕೂತಾರಲ್ಲ.
ಇದೊಂದು ಬದುಕೆ, ಇದೊಂದು ಜನ್ಮವೇ, ಎಂತಹ ದುರ್ವಿಧಿ, ಇದೆಂತಹ ದುರ್ವಿಧಿ.
ನೋವಲ್ಲಿಯೂ ನೆಮ್ಮದಿ ನೀನೆ, ಸೋತಾಗ ಶಕ್ತಿಯು ನೀನೆ, ನನ್ನ ಸಿರ ಹಠವು ಪರವು ನೀನೇನೆ. ಜಂಗುಳಿಯಲ್ಲಿ ನಿನ್ನ ನೆನಪೇ ಏಕಾಂತ. ನಿನ್ನ ಪ್ರೀತಿಯ ಯಾಕಂತ ಉಣ್ಸಿರಲ್ಲ ಅವನೇ.
ಅನುಶ್ರೀ ಮದ್ವೆ ಐತಲ್ಲ.
ಏ ಮಮ್ಮಿ, ನೀನ್ ಸುಮ್ನೆ ತೋರ್ಸು.
ಗೈಸ್, ಇವಳು ಅನುಶ್ರೀ ತಂಗಿ ಅಂತೆ.
ಅನುಶ್ರೀ ಮದ್ವೆ
ನಾನ್ ಯಾಕೆ ಅನುಶ್ರೀ ತಂಗಿ ಆಗನೆ?
ವಾ, ಹಂಗಾರೆ ಅದು ಅನುಶ್ರೀ ತಂಗಿ ಆಗಕ್ಕೂ ಲಾಯಕ್ಕಿಲ್ಲ ನೀನು.
ನಾನು ಇಂಪನಾಗಿರ್ತೀನಿ, ಹೋಗು. ಅವ್ನ್ ಗಂಡ ನಿಮ್ಗೆ.
ಎಷ್ಟ್ ನೋಡಿ, ಇವತ್ತು ನಮ್ಮ ನನ್ನ ತಮ್ದಿರವರೆಲ್ಲ ಗಣಪತಿ ಬಿಡ್ತವ್ರೆ. ಅದಕ್ಕೆ ನಮ್ಮ ಅತ್ತೆ ಮತ್ತೆ ಇಂಪನವ್ರ ಅಮ್ಮ ಅವರೆಲ್ಲ ಕಾಯಿ ಕಟ್ತವ್ರೆ. ಅಲ್ಲಿ ನಮ್ಮ ಅಮ್ಮ.
ಯಾವ ಕಾಯಿ?
ಹೂ ಕಟ್ತವ್ರೆ, ಹೂ ಕಟ್ತವ್ರೆ ಗಣಪತಿಗೆ ಹಾಕಕ್ಕೆ. ಏನತ್ತೆ? ತಿರ್ಗಾಮಿ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ ಥೋ ನಿಮ್ಮ.
ಏನೋ.
ಈಗ ಗಣಪತಿ ಹತ್ರಕ್ಕೆ ಹೋಯ್ತಾ ಇದ್ದೀನಿ ಸ್ನಾನ ಮಾಡ್ಕೊಂಡು. ಬನ್ನಿ ಹೋಗಲ್ಲ. ಈಗ ನಮ್ಮನ್ನು ಕಾಯ್ತಂತಿದ್ದಾರೆ ನಮ್ಮ ಕಾರ್ತಿಕ್ ರವರು. ಸರಿ, ಗಣಪತಿಲಿ ಸಾಂಗ್ ಹಾಕ್ಬಿಟ್ಟು ಡ್ಯಾನ್ಸ್ ಮಾಡಮ ಅಂತಂದ್ರೆ ಪೊಲೀಸವ್ರು ಬಂದು, ಏ ಹಂಗೆಲ್ಲ ಹೇಳ್ಬಾರ್ದು, ಹೋಗಿ ಖರ್ಚು ಮಾಡ್ಕೊಂಡು ಮಾಡಬೇಡಿ ಯಾರು ಬೇಗ ಕೇಳ್ಕೊಂಡು ಫುಲ್ಲು ಪೊಲೀಸ್ ಫೋರ್ಸ್ ತಗೊಂಡ್ಬಂದು ಏನದು ಏನೋ ಅಂತಾರೆ ತಡಿಯ.
ಪೊಲೀಸ್ ಹಂಗಲ್ಲ ಬಾಕ್ಸ್ ಅಲ್ಲದೆ ವೆಹಿಕಲ್ ಇಲ್ಲಿ ಕಳಿಸ್ತಾ.
ಏನೋ ಒಂದು. ಗೈಸ್, ಗಣಪತಿ ಮುಂದೆ ಕುಣಿಬೇಕು ಅಂತ ಶ್ರೇಯಿನು ಬಂದವನೆ.
ಏನಮ್ಮ?
ಗೈಸ್, ಇವನ ಹೆಸರು ಶ್ರೇಯಸ್ ಅಂತ.
ಹಾಕಿದ್ದೀನಿ ಅಲ್ಲಿ ನೋಡ್ಕೊ ಬುಕ್ಕು.
ಆದ್ರೆ ಅವ್ನ್ ಸ್ವಲ್ಪ ಹುಡುಗಿ ಥರ ಆಡ್ತಾನೆ, ಅದಕ್ಕೆ ಶ್ರೇಯ ಅಂತ. ಶ್ರೇಯಿನೂ ಅಲ್ಲ, ಶ್ರೇಯ. ಶ್ರೇಯ ಅಲ್ವಾ ಶ್ರೇಯ?
3 days later.
Hi hello ಎಲ್ರಿಗೂ ನಮಸ್ಕಾರ guys, welcome back to
YouTube Madhu Shetty YouTube channel.
Madhu Shetty YouTube channel.
camera open ಮಾಡಿ ಹೇಳು.
ಸುಳ್ಳು ಹೇಳ್ಬೇಡ,
ಇದು ಸುಳ್ಳಲ್ವಾ?
ಓಪನ್ ಆಗಿದೆ, ಓಪನ್ ಆಗುತ್ತೆ.
Open ಆಗ್ದಾನೆ ಹಿಡಿಯಕ್ಕೆ ನನ್ನ ಪಕ್ಕ ನನ್ನ ಮಗನ, ಪಕ್ಕ ನನ್ನ ಮಗನ.
ಹಲೋ ಗೈಸ್, ಮುಂದೆ ಹೇಳ ಬರೀ ಅಲ್ಲ ಪಾಪ ಎಲ್ಲ ಉಳಾಗಲ್ಲ
ಬರೀ
ಅಲ್ಲಿ ಅಂಗಡಿ
ಹಂಗೆ.
ಏಯ್ ಊರಲ್ಲೆಲ್ಲ ಬರೀ ಕುಡ್ಕ ಕುಡ್ಕ ಅಂತ ಅಂತವ್ರೆ.
ಅಂಗಡಿ ಪಾಪ ಹೋಯ್ತು. ನಾಚಿಕೆ ನೋಡೋ ಅವನ್ಗೆ ಕುಡ್ಕ ಅಂದ್ರೆ.
ಗೈಸ್, ನಾವು ಈಗ ಚುರುಮುರಿ ತಿನ್ನಲು ಬಂದಿದ್ದೇವೆ.
ಭಯ ಬೈನಂತ ಚುರ್ಮುರಿ ಚುರ್ಮುರಿ ಹಾಕ್ತೀನಿ ಬಾ.
ಚುರುಮುರಿ ಮಸಾಲೆ ಪುರಿ ತಿನ್ನಕ್ಕೆ ಬಂದಿದ್ದೇವೆ.
Hi guys, welcome to Madhu Shetty YouTube channel. ನಾನ್ಯಾಕೆ ಮಧು ಶೆಟ್ಟಿ ಯೂಟ್ಯೂಬ್ ಚಾನಲ್ ಅಂತ ಇದೀನಿ ಅಂತ ಡೌಟ್ ಅಲ್ವಾ? ಅವನೇನ್ ಮಾಡ್ತಾನೆ ಬನ್ನಿ ತೋರಿಸ್ತೀನಿ. ನೋಡಿ ಇಲ್ಲಿ ಅಣ್ಣ ಫ್ರೀ ಫೈರ್ ಆಡೋದ್ರಲ್ಲಿ ಹುಚ್ಚ ಆಗ್ಬಿಟ್ಟವನೆ ಈಗಂತೂ. ಕ್ಲಾಸು ನೆಟ್ಟು ಕೇಳಲ್ಲ, ಬರೀ ಎಷ್ಟೊತ್ತಲ್ಲೂ ಫ್ರೀ ಫೈರ್ ಫ್ರೀ ಫೈರ್. ಇವನವನಲ್ಲ ಈ ನನ್ನ ಮಗ, ಈ ನನ್ನ ಮಗನಿಂದ ಹಾಳಾಗಿರೋದು ಇವನು.
ಗೊತ್ತು ಅನ್ಕೊಳ್ಳಿ.
ಆಕ ಉಚ್ತಾರೆ ಫ್ರೆಂಡ್, ಫೋನ್ ಇಸ್ಕ ಫೋನ್ ಇಸ್ಕ ಸುಮ್ಮನೆ ಉಜ್ಜದೆ. ಈ ಕುಡುಕ ರೀಲ್ಸ್ ನೋಡೋದ್ರಲ್ಲಿ ಬ್ಯುಸಿ ಆಗಿರ್ತಾನೆ. ಮಾಡ್ಕೊಟ್ಬಿಟ್ಟು ಲೋಟ ಜೋಡಿಸಿದೀವಿ.
ಜಗತ್ತಲ್ಲಿ ಒಂಥರನೇ 7 ಜನ ಇದ್ದಾರಂತೆ. ಆದರೆ ಸಂಜೆ ಇಲ್ಲಿ ಒಬ್ಬವನೇ, ಆದರೆ ಇನ್ನೂ 3 ಜನ ಇಲ್ಲೇ ಅವ್ರೆ. ನನಗೆ ಕನ್ಫ್ಯೂಸು, ಸಂಜಯ್ ಯಾರು ಸಂಜಯ್ ಯಾರು ಅಂತ. ಇಲ್ಲಿ ನೋಡಿ, ಇಲ್ಲಿ ಇನ್ನೇ ನೋಡ್ದಾವ ಕಣ. ಹೋಗೋದತ್ರಕ್ಕೆ ನಡಿ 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 ಹಂಗೆ.
ನೋಡಿದೆ ಅವ್ನ ಮಗ, ನಿನ್ನ ಮಕ ನೋಡಕ್ಕೆ ಹಂದಿಗೂ ಆಯ್ತಾ ಇಲ್ಲ ನಿನ್ನ ಮಕ ನೋಡಕ್ಕೆ.
6.5 hours later.
Guys, ಇವತ್ತು ಇನ್ನೊಂದು ಗಣಪತಿ ಬಿಡ್ತಾವ್ರೆ. ಈಗ ಅಲ್ಲಿ ಹೋಯ್ತಾನೆ, ಅಲ್ಲಿ ಅಲ್ಲಿ ಐತಿ ನೋಡಿ, ಇಲ್ಲಿ ಅಲ್ಲಿ ಹೋಯ್ತಾ ಇದ್ದೀನಿ.
One eternity later.
ನೋಡಿ ಗೈಸ್, ಏಕಂತ ಗಣಪತಿ ಪೂಜೆ ಮಾಡ್ತಾನೆ. ಇದನ್ನು ಕಮ್ಮಿ ದೊಡ್ಡದ ಇದು. ಬೇರೆ ಒಂದು ಒಳ್ಳೆ ಹುಡುಗಿ ಸಿಗಂಗ್ ಮಾಡಪ್ಪ ಏಕಾಂತ್ಗೆ.
ಬೇಗ ಬೇಗ ಸಿಗಂಗ್ ಮಾಡಪ್ಪ. ಬೇಗ ಏಕಾಂತ್ಗೆ ಒಳ್ಳೆ ಹುಡುಗಿ ಸಿಗ್ಲಿ, ಇರೋಳು ಚೆನ್ನಾಗಿ ನೋಡ್ಕೊಳ್ಳಿ ಏಕಾಂತನ ಬೇಗ.
ಏಕಾಂತನ್ನ ಏಕಾಂತವಾಗಿ ಬಿಡೋದ್ ಬೇಡ,
ಏಕಾಂತವಾಗಿ ಇರ್ಲಿ ಅಂತ ಕೇಳ್ಕೊತೀವಿ ದೇವ್ರೆ.
ಏಕದಂತ ಏಕಾಂತನ ಕರೆಕ್ಟಾಗಿ ನೋಡ್ಕೊಳ್ಳಿ.
ಏಕದಂತಲ್ಲಿ ನೋಡ್ಕೋಬೇಕು ನೀವು.
ಇಲ್ಲ ಸಾಂಗ್ ಹೇಳ ಭಕ್ತಿಗೀತೆಯಾ.
ಏಕದಂತ ಕರುಣಾಮಯ ಪಾಲಿಸೋ ಗಣನಾಯಕ. ಸಾಕು ಅಷ್ಟೇ, ಮುಂದಕ್ಕೆ ಬರ್ತೀರಾ. ಬಾಯ್.
ಬಾಯ್.
Day 3.
ಈಗ ನಮ್ಮ ಮಾವ್ರ ಮನೆಗೆ ಹೋಗ್ತಾನೆ, ಯಾಕಂದರೆ ನಮ್ಮ ಮಾವನ ಮಗಳ ಕೈಲಿ ಒಂದು ವೀಡಿಯೋ ಮಾಡಿಸ್ಬೇಕು. ಯಾಕೆ ಅಂದರೆ ಪ್ರಮೋಷನ್ ವೀಡಿಯೋಗೆ ಕಂಟೆಂಟ್ ಯಾವುದಿಲ್ಲ, ಅದಕ್ಕೆ ಹೋಗ್ಬಿಟ್ಟು ಏನು ಕಂಟೆಂಟು ಅಂತ ನಾನೇ ಹೇಳ್ಬಿಟ್ಟು ವೀಡಿಯೋ ಮಾಡಿಸ್ಕೊಂಡು ಬರಬೇಕು. ಬನ್ನಿ ಹೋಗಲ್ಲ. ತಂದೆಗ ಹೇಳ್ಕೊಡ್ತಾನೆ ಇವಳಿಗೆ ಏನು ಹೇಳ್ಬೇಕು ಅಂತ. ಇಲ್ಲಿ ಕೂತವಳೆ, ಇಲ್ಲಿ ಏನು ಹೇಳ್ಬೇಕು ಅಂತ ಹೇಳ
ಹೇಳ್ಕೊಡು ಆಯ್ತು, ನಿಮ್ಗ ಕಾಣ್ತಿಲ್ಲ.
ಈಗ. ಹಾಂ, ನೀನು ಗೌರಿ ಹಬ್ಬಕ್ಕೆ ಬಳೆ ಕೊಡಿಸಿ ಸಾಕಾಗಿಲ್ಲ, ನಂಗೆ ಬಟ್ಟೆ ಬೇಕು. ನಂಗೆ ಅವೆಲ್ಲ ಗೊತ್ತಿಲ್ಲ, ಬಟ್ಟೆ ಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತಾರೆ, ಬರೀ ಬಟ್ಟೆ ಬಳೆ ಮಾತ್ರ ನಾನು ತಗೊಂಡಿದ್ದು ತಗೊಂಡಿದ್ದು ಅಂತ. ಏನು ಹೇಳು?
ಗೌರಿ ಹಬ್ಬಕ್ಕೆ ನೀನು ಬಟ್ಟೆ ಬಳೆ ಕೊಡಿಸಿ ಸಾಕಾಗಿಲ್ಲ, ಬಟ್ಟೆನೂ ಕೊಡಿಸ್ಬೇಕು. ನನ್ನ ಫ್ರೆಂಡ್ಸ್ ಎಲ್ಲ ಕೇಳ್ತವ್ರೆ ಬಟ್ಟೆ ಕೊಡ್ಸಲ್ವಾ ಅಂತ, ಅದಕ್ಕೆ ಬಟ್ಟೆ ಕೊಡ್ಸು. ಹಾ,
ದುಡ್ಡು ಯಾರು ನಿಮ್ಮ ಅಪ್ಪ ಕೊಟ್ಟದ?
ನಿಮ್ಮ ಅಜ್ಜಿ.
ಗೈಸ್ ಸಿರಿ ಗೈಸ್, ವೀಡಿಯೋ ಮಾಡ್ಬಿಡ್ತೀನಿ.
ಅಲ್ಲ,
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ.
ಈಗ ಮಾಡಿದ್ದೇನಕ್ಕೆ?
ಈಗ ಮಾಡಿದ ಯೂಟ್ಯೂಬ್ ಬ್ಲಾಗ್ಗೆ. ಇವ್ರ ಕಾಲೇಜಲ್ಲಿ ಏನೋ ಕೇಳ್ತೀರ ಅಂತ ಹೇಳಿ ಈಗ.
ಏನೋ
ಹೇಳೀಗ, ಅದು ಯಾರೋ ಕೇಳ್ತಿದ್ರು ಅಂದಲ್ಲ.
ಆ ಮಧುವಣ್ಣನ ತಂಗಿನ ನೀವು ಅಂತ.
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಹಾಂ, ಆಮೇಲೆ?
ಅದಕ್ಕೆ ನಾನು ಮಧುವಣ್ಣನ ತಂಗಿ ಅಲ್ಲ, ಮಧುವಣ್ಣನ ಅತ್ತೆ ಮಗಳು ಅಂತಂದೆ.
ಹಾಂ,
ಅದಕ್ಕೇನು full shock ಆಗ್ಬಿಟ್ರು ಅವ್ರ ಅತ್ತೆ ಮಗನ ನಾನು ಅಂತ.
ಹೆಂಗೆ ಗೈಸ್, ಪರವಾಗಿಲ್ಲ, ಇವ್ರ ಕಾಲೇಜಲ್ಲಿ ಒಂದು ಸ್ವಲ್ಪ ಹೆಸರು ಮಾಡಿದ್ವಿ. ಯಾರು ಕೇಳಿದ್ರಿ ಇವಳನ್ನ, ಅವ್ರು ಏನಾದ್ರು ಬ್ಲಾಗ್ ನೋಡ್ತಾ ಇದ್ರೆ ನಾನೇ ಅವರ ಅತ್ತೆ ಮಗ. Thank you ಕೇಳಿದ್ಕೆ. ಆಮೇಲೆ ಗೈಸ್ ಸಿಗಡೆ ಬಲಿ ಇವಳು ಯಾವುದೋ ಜಾತ್ರೆ ಜಾತ್ರೆ ಜರ್ಕಿ ಹಾಕೋಬಿಟ್ಟವಳೆ ಇಲ್ಲಿ ನೋಡಿ ಇಲ್ಲಿ.
ಐ, ಯಾಕೆ ಗದ್ಗೆ
ಆ ಕಡೆ ಈ ಕಡೆ ಎರಡು ದಾರ ಆಡ್ತಾವಲ್ಲಿ.
ಗದ್ಗೆದು ಇದು ಜಾತ್ರೆದಲ್ಲ.
ಯಾವುದೋ ಜಾತ್ರೆ, ಅವಳಂಗೆ ಜಾತ್ರೆ ಗೈಸ್ ಅದುವೇ. ಈ ಬ್ಲಾಗು ಜಾಸ್ತಿ ಲೆಂತ್ ಇಲ್ಲ, ಯಾಕೆಂದರೆ ಈ ಬ್ಲಾಗು 2 ದಿನ 3 ದಿನ ಸೇರಿಸಿ ಒಂದು ಬ್ಲಾಗ್ ಮಾಡಿದ್ದೀನಿ. ಯಾಕೆಂದರೆ ಬ್ಲಾಗ್ ಮಾಡಬೇಕು ಅಂತ ಇಂಟ್ರೆಸ್ಟ್ ಉಂಟಾಗಿತ್ತು, ಅದಕ್ಕೆ ಇನ್ಮೇಲಿಂದ ಮಾಡ್ತೀನಿ, ನೋಡ್ತಾ ಇರಿ ಅಷ್ಟೇ. Bye bye.